ಸರಣಿ ಭೂಕಂಪನದಿಂದ ತಲ್ಲಣಗೊಂಡಿರುವ ಮಯನ್ಮಾರ್ನಲ್ಲಿ ಭಾನುವಾರ ಮತ್ತೆ ಭೂಕಂಪನ ಸಂಭವಿಸಿದೆ. ಎರಡನೇ ದೊಡ್ಡ ನಗರ ಮ್ಯಾಂಡಲೆ ಬಳಿ 5.1 ತೀವ್ರತೆಯ ಭೂಕಂಪ ಸಂಭವಿಸಿದೆ ಎಂದು ಯುಎಸ್ಜಿಎಸ್ ತಿಳಿಸಿದೆ. ಆದರೆ ಯಾವುದೇ ಹೊಸ ಅನಾಹುತ ಘಟಿಸಿಲ್ಲ. ಈ ಮಧ್ಯೆ ಭೂಕಂಪನದಿಂದ ಆಗಿರುವ ಸಾವಿನ ಸಂಖ್ಯೆ 1600 ದಾಟಿದೆ. 3408 ಮಂದಿ ಕಾಣೆಯಾಗಿದ್ದಾರೆ. ಆದರೆ ಕಾರ್ಯಾಚರಣೆ ತಂಡಗಳು ಇನ್ನೂ ಅನೇಕ ಪ್ರದೇಶಗಳನ್ನು ತಲುಪಲು ಸಾಧ್ಯವಾಗಿಲ್ಲ. ಭೂಕಂಪ ಪರಿಹಾರ ಪ್ರಯತ್ನಗಳನ್ನು ಸುಗಮಗೊಳಿಸಲು ಶನಿವಾರ ಸರ್ಕಾರವು ವಿರಾಮ ಘೋಷಿಸಿದೆ. ವಿಪತ್ತಿನಿಂದ ದೇಶದ ಸಾವಿನ ಸಂಖ್ಯೆ 1644ಕ್ಕೆ ಏರಿದೆ. ಭಾನುವಾರ ಮತ್ತೆ ಕಂಪನ ಘಟಿಸಿದ ಬಳಿಕ ಧ್ವಂಸಗೊಂಡ ಮ್ಯಾಂಡಲೆ ನಗರದಲ್ಲಿ ಜನರು ತಮ್ಮವರನ್ನು ಹುಡುಕುತ್ತಾ ಹತಾಶರಾಗಿ ಸಾಗುತ್ತಿದ್ದ ದೃಶ್ಯಗಳು ಎದುರಾಗಿವೆ. ಥೈಲ್ಯಾಂಡ್ನಲ್ಲಿ ಸಾವಿನ ಸಂಖ್ಯೆ 17ಕ್ಕೆ ಏರಿದೆ. ಹೆಚ್ಚಿನವರು ನಿರ್ಮಾಣ ಹಂತದ 30 ಅಂತಸ್ತಿನ ಟವರ್ ಬ್ಲಾಕ್ನಲ್ಲಿ ಸಾವಿಗೀಡಾಗಿದ್ದಾರೆ. ಏತನ್ಮಧ್ಯೆ ಸಂತ್ರಸ್ತರಿಗಾಗಿ ಭಾರತವು ಐದು ಮಿಲಿಟರಿ ವಿಮಾನಗಳಲ್ಲಿ ಪರಿಹಾರ ಸಾಮಗ್ರಿ, ರಕ್ಷಣಾ ತಂಡ ಮತ್ತು ವೈದ್ಯಕೀಯ ಉಪಕರಣಗಳನ್ನು ಮಯನ್ಮಾರ್ಗೆ ಕಳುಹಿಸಿದೆ. ಆಪರೇಷನ್ ಬ್ರಹ್ಮ ಎಂದು ಹೆಸರಿಸಲಾದ ಪರಿಹಾರ ಕಾರ್ಯಾಚರಣೆಯನ್ನು ಭಾರತ ಪ್ರಾರಂಭಿಸಿದೆ.